ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಆನೆಗಳ ಪೈಕಿ ಈ ಬಾರಿ ಮೊದಲನೆಯದಾಗಿ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಹೇಮಾವತಿ ಅತ್ಯಂತ ಆಕರ್ಷಣೀಯ ಕೇಂದ್ರ ಬಿಂದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವು ನನ್ನ ಹಿಂಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, ಅವಳೇ ಪುಟಾಣಿ ಆನೆ ಹೇಮಾವತಿ. ಈಕೆ ಇದೇ ಮೊದಲ ಬಾರಿಗೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾಳೆ. ಜೊತೆಗೆ ಅತಿ ಕಿರಿಯ ಆನೆ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಇದು ಪಾತ್ರ ಆಗಿರುವಂಥದ್ದು. ಈವರೆಗೂ ಕೂಡ ಈಕೆ ಕಾಡನ್ನ ಬಿಟ್ಟು ನಾಡನ್ನ ನೋಡೇ ಇರಲಿಲ್ಲ. ಇದೀಗ ಮೊದಲ ಬಾರಿಗೆ ದಸರಾಗೆ ಬಂದು ಜೊತೆಗೆ ಕುಮ್ಕಿ ಆನೆಯಾಗಿ ತನ್ನ ಕಾರ್ಯಕ್ಷಮತೆಯನ್ನ ಕೂಡ ತೋರಿಸ್ತಾ ಇರುವಂಥದ್ದು ನೀವು ಗಮನಿಸ್ತಾ ಇದ್ದೀರಾ. ನೋಡ್ಲಿಕ್ಕೂ ಎಷ್ಟು ಮುದ್ದು ಮುದ್ದಾದ ಆನೆ. ಆ, ನಮ್ಮ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಎಲ್ಲ ಆನೆಗಳ ಪೈಕಿ ಈಕೆ ಸಾಕಷ್ಟು ಕ್ಯೂಟ್ ಆಗಿದ್ದಾಳೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ. ಯಾಕಂದ್ರೆ ಇದಿನ್ನೂ ಕೂಡ ಚಿಕ್ಕ ಆನೆ ಆಗಿರೋದ್ರಿಂದ ಎಲ್ಲರೂ ಕೂಡ ಇವಳನ್ನ ನೋಡ್ಲಿಕ್ಕೆ ಅಂತಾನೆ ಆ, ತಾಲೀಮಿನ ವೇಳೆಯಲ್ಲಿ ಕಾದು ನಿಂತಿರ್ತಾರೆ. ಆ ಭೀಮನಿಗೆ ಇದ್ದಂತಹ ಕ್ರೇಜ್ ಈಕೆಗೂ ಕೂಡ ಸೃಷ್ಟಿಯಾಗಬಹುದು ಮುಂದಿನ ದಿನಗಳಲ್ಲಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.